ಮಾಡ ಮುಚ್ಕೊಂಬಿಟ್ಟತೆ, ತೆನೆ ಮುರಿಯಕ್ಕೆ ಹೋಗಂತೆ. ಪಾಪ ರೈತರ ಕಷ್ಟ. ಈಗ ಹೆಂಗಾಗ್ಬಿಡತ್ತಂದ್ರ ಮಾಡ ಮುಚ್ಕೊಳತ್ತಂತ ತೆನೆ ಮುರಿದು ಬಿಡಂಗಿಲ್ಲ. ತೆನೆ ಮುರ್ಕೊಂಬಂದು ಹಾಕಿದ್ರೆ ಮಳೆ ಕಾಟ. ಆ ಹಿಂಗಾದ್ರ ಬಗೆಹರಿತು. ಈತ ಮಳೆ ರಾಯ ನೋಡಿದ್ರೆ ಬಿಡವಲ್ಲ. ಎಲ್ಲರಂತಲ್ಲ, ಈಗ ನಮ್ದಾದ್ರ ಹಂಗೆ ಒಂದೊಂದು ತೆನೆ ಮುರ್ಕೊಂಬಂದಿನ ಹಂಗೆ ಬಿದ್ದೈತಿ. ಇನ್ನು ಮಿಷಿನ್ ಓಡಿಸಿಲ್ಲ, ಒಂದೊಂದು ದಿನ ಮಳೆ ಕಾಡ್ತೈತಿ. ಯಾರ್ದಾದ್ರ ರೈತರು ಬಳೆ ಒಂದೇ ಅಲ್ಲ. ಮತ್ತೆ ಈಗ ಕರ್ದಾರ ಹೋಗ್ಬೇಕು ತೆನೆ ಮುರಿಯಕ್ಕೆ, ಬಿಡುಗಡೆ ಇಲ್ಲ. ನಾವು ಕೂಲಿ ಕೆಲಸ ಮಾಡೋರು ಹಂಗೆ, ಮತ್ತೆ ಏನು ಮಾಡಕ್ಕೆ? ಕೆಲಸ ಯಾವ್ದಾರ ಅಲ್ಲಿ ಸುಮ್ಮ ಹೋಗ್ತಾರ ಅಷ್ಟೇ. ರೊಟ್ಟಿ ಮಾಡ್ಯದವ್ವ ಉಂಡ ಹೋಗ್ಬಿಡಕ್ ಈಗ. ನಿನ್ನೆಲ್ಲ ಅಷ್ಟು ಮುರಿದಾರ, ನಮ್ಮ ತಡ ಉಳ್ಕೊಂಡೈತೆ, ಅದನ್ನ ಮುರಿಯಕ್ಕೆ ಬಂದ್ರ ಒಂದು ಲೋಡ್ ಬೇಗಿ ಬಂದ ಬಸ್ಸಾಗ ಆಯ್ತು ಬಿಡ ಅವನು. ಫೈನಲಿ ಮುಗೀತು ತೆನೆ ಮುರಿಯೋದು. ಎರಡೂವರೆ ಆಗ್ಬಿಡ್ತಲ್ಲ, ಒಂದು ಲೋಡ್ ಫುಲ್ ಆಗತ್ತೆ. ಬಿಂದಾಸಾಗಿ ಮಾಡಾಗೈತಿ, ಹೋಗತ್ತ. ಎರಡೂವರೆ ಆಗ್ಬಿಡ್ತ ಟೈಮ್, ಹೊಟ್ಟೆ ಬಿಡತ್ತೆ.
ಇಲ್ತಾ.
ಮ್ಯಾಕ್ ಹೋಗಿ ಬಿಡಕಾಯ್ತು.
ಅಲ್ಲಿ ಮರ್ತಾಗುತ್ತಪ್ಪ ಅಲ್ಲಿ.
ಬೆಂಕಿ ಬೆಂಕಿ.
ಎರಡೂವರೆ ಆಗೈತೆ ಟೈಮ್. ಏನಾರ ಗೌಡ್ರೆ, ಎರಡೂವರೆ ಆಗೈತಲ್ಲ, ಜಲ್ದಿ ಮುಗೀತಿ ಇವತ್ತ. ಮನೆಗೆ ಹೋಗತ್ತೀವಿ.